Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಅಧಿಕಾರ ಹಸ್ತಾಂತರ. ಈಗ ತೀರಾ ವೈಯಕ್ತಿಕ ಮಟ್ಟಕ್ಕೆ ಇದು ಬಂದು ನಿಂತು ಬಿಟ್ಟಿದೆ. ಕೇವಲ ಇಬ್ಬರು ನಾಯಕರ ನಡುವೆ ಇದ್ದಂತಹ ಈ ಒಂದು ಹೋರಾಟ ಸ್ಪರ್ಧೆ ಈಗ ಅದು ಎರಡು ಸಮುದಾಯಗಳ ಮತ್ತು ಎರಡು ಭಿನ್ನ ದೊಡ್ಡ ಬಣಗಳ ಒಂದು ಹೋರಾಟವಾಗಿ ಮಾರ್ಪಟ್ಟು ಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ಕೈಕಟ್ಟಿ ಕುಳಿತಿದೆ ಅನ್ನುವಂಥ ಪ್ರಶ್ನೆಗಳು ಹೇಳ್ತಾ ಇದ್ವು. ಆದರೆ ಈ ಕುರಿತಂತೆ ಒಂದು ದೊಡ್ಡ ಮಟ್ಟದ ಅಪ್ಡೇಟ್ ಬಂದಿದೆ. ಅದೇನಪ್ಪಾ ಅಂತಂದ್ರೆ, ಕೆಪಿಸಿಸಿ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಆಗಿರ್ತಕ್ಕಂಥ dkshivakumar ಅವರ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ನ ಅಧಿನಾಯಕಿ ಅಂತಾನೆ ಕರೆಸ್ಕೊಳ್ಳುವಂಥ ಅಧಿನಾಯಕಿಯೇ ಅಕ್ಷರಶಃ ಆಗಿಯೂ ಕೂಡ ಇರ್ತಕ್ಕಂಥ Sonia Ghandi ಅವರು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ಬೇಜಾರು ಪಟ್ಕೊಂಡಿದ್ದಾರೆ, ಸ್ವತಃ dkshivakumar ಅವರ ಮೇಲೆ ಗರಂ ಆಗಿದ್ದಾರೆ ಅನ್ನುವಂಥ ಮಾಹಿತಿ ದೆಹಲಿಯ ಕಾಂಗ್ರೆಸ್ ಮೂಲಗಳಿಂದಲೇ ಕೇಳಿ ಬರ್ತಾ ಇದೆ. dkshivakumar ಅವರು ಅಧ್ಯಕ್ಷ ಗಾದಿಯನ್ನ ನಿಭಾಯಿಸುತ್ತಲೇ ಕೆಪಿಸಿಸಿಯ ಮತ್ತು ಡಿ ಸಿ ಎಂ ಆಗಿರ್ತಕ್ಕಂಥ dkshivakumar ಅವರು ಅಧಿಕಾರದ ಒಂದು ಮಾತನ್ನ ಹಿಡೀಲಿಕ್ಕೋಸ್ಕರ ಅದರ ಹಿಂದೆ ಬಿದ್ದಿರ್ತಕ್ಕಂಥ dkshivakumar ಒಂದು ದೊಡ್ಡ ಕ್ರಾಂತಿಯನ್ನೇ ಕಳೆದ ಕೆಲವೇ ದಿನಗಳ ಹಿಂದೆ ಮಾಡಿಬಿಟ್ರು. ಅದು ನೇರವಾಗಿ ಯಾರಿಗೆ ನೋಡಿದರೂ ಪಕ್ಷ ವಿರೋಧಿ ಚಟುವಟಿಕೆಗಳು ಅಂತ ಅನಿಸೋದು ಸಹಜ. ತಮ್ಮ ಬೆಂಬಲಿಗ ಶಾಸಕರನ್ನ, ಸಾಕಷ್ಟು ಶಾಸಕರನ್ನ ಇದ್ದಕ್ಕಿದ್ದ ಹಾಗೆ ದೆಹಲಿಗೆ ಅವರು ಹೋಗಿಬಿಟ್ರು. ದೆಹಲಿಗೆ ತಂಡೋಪತಂಡವಾಗಿ ಹೋದರು. ಬಹಳ ಅನಿರೀಕ್ಷಿತ ಒಂದು ಬೆಳವಣಿಗೆ ಇದಾಗಿತ್ತು. ಇದು dkshivakumar ಅವ್ರನ್ನ ಕೇಳಿದಾಗ ಅವರು ನನಗೆ ಗೊತ್ತಿಲ್ಲ, ನಾನು ಮನೇಲಿ ರೆಸ್ಟ್ ಮಾಡ್ತಿದ್ದೀನಿ, ನನ್ನ ಹೆಲ್ತ್ ಸರಿ ಇಲ್ಲ, ಯಾರು ಯಾಕೆ ಹೋಗಿದಾರೋ ಗೊತ್ತಿಲ್ಲ ಅನ್ನುವಂಥ ಒಂದು ನೆಪದ ಮಾತುಗಳನ್ನು ಉತ್ತರವನ್ನು ಕೊಟ್ಟುಬಿಟ್ರು. ಒಂದು ಪಕ್ಷದ ಅದರಲ್ಲೂ ಕೂಡ ಪ್ರಬಲ ನಾಯಕರಾಗಿರ್ತಕ್ಕಂಥ dkshivakumar ಅಂತ ನಾಯಕರು ತಮ್ಮ ಶಾಸಕರು ಇದ್ದಕ್ಕಿದ್ದಂತೆ ದಿಢೀರಾಗಿ ಬೆಂಗಳೂರಿನಿಂದ ದೆಹಲಿಗೆ ಹೋಗ್ತಾರೆ ಅಂದರೆ ಅದು ಅವ್ರಿಗೆ ಗೊತ್ತೇ ಇಲ್ಲ ಅಂತಂದರೆ, ಅದರಲ್ಲೂ ಅವರ ಬೆಂಬಲಿಗರೇ ಹೋಗ್ತಾರೆ ಅಂತಂದರೆ ಇದು ಯಾರು ನಂಬುವಂಥ ಮಾತಾಗಿರಲಿಲ್ಲ. ಹೋಗ್ಲಿ, ಹೋದ್ರ ಬಂದ್ರ ಇಲ್ಲ. ಇದನ್ನ ಸರಿ ಮಾಡೋದಕ್ಕೆ ಸಾಕಷ್ಟು ಹೆಣಗಾಡಿದ ಖರ್ಗೆ ಅವರು ನಾನು ಬೆಂಗಳೂರಿಗೆ ಬರ್ತೀನಿ ನಡೀರಿ ಅಂತಂದು ಹೇಳಿದರು. ಬೆಂಗಳೂರಿಗೆ ಬಂದರು. ಬಂದ ನಂತರವೂ ಕೂಡ ಏನಾಯಿತು, ಸಿ ಎಂ ಸಿದ್ದರಾಮಯ್ಯರನ್ನ ಡಿ ಕೆ ಶಿವಕುಮಾರ್ ಅವರನ್ನ ಕರೆಸಿ ಮಾತನಾಡಿದರು. ಅದು ಮಾತನಾಡಿದ ತಕ್ಷಣ ನಾನು ರಾಹುಲ್ ಗಾಂಧಿ ಅವರ ಹತ್ರ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಅವರು ಹೇಳಿದ ಸಂಜೆಯೇ ಮತ್ತೊಂದು ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರ ಬಣ ಮತ್ತೆ ದೆಹಲಿಗೆ ಹೋಯಿತು. ಅಂದರೆ ಖರ್ಗೆ ಅವರು ಇಲ್ಲೇ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಮತ್ತೆ ದೆಹಲಿಗೆ ಹೋಗಿದ್ದಾರೆ. ಅಲ್ಲಿ ಯಾರೂ ಅವ್ರಿಗೆ ಸಿಗಲಿಲ್ಲ, ಹೈಕಮಾಂಡ್ ಅವರು ಯಾರು ಮಾತಾಡಲಿಲ್ಲ. ಆಯಿತು, ಎರಡು ದಿನ ಬಿಟ್ಟರು, ಬಂದರು. ಮತ್ತೆ ಸೋಮವಾರ ಸಂಜೆ ಮತ್ತಷ್ಟು ಜನ ಡಿ ಕೆ she ಬೆಂಬಲಿಗರು ಹೋಗ್ಬಿಟ್ರು. ಇದೇನಾಯಿತು ಅಂತಂದರೆ ರಾಜ್ಯದಲ್ಲಿ ಅರಾಜಕತೆ ಉಂಟಾಗಿದೆ, ಕಾಂಗ್ರೆಸ್ ಪಕ್ಷ ಅಸ್ಥಿರಗೊಂಡಿದೆ, ಕಾಂಗ್ರೆಸ್ ಪಕ್ಷವನ್ನು ಸರ್ಕಾರವನ್ನು ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಹೈಕಮಾಂಡ್ ಆಗಿರ್ತಕ್ಕಂಥ ದಿಲ್ಲಿ ನಾಯಕರಿಗೆ ಇಲ್ಲ ಅನ್ನುವಂಥ ಮೆಸೇಜ್ ಹೋಯಿತು. ಇದು ದೊಡ್ಡ ಮಟ್ಟದ ಒಂದು ಅವರ ಕಾರಣ Sonia Ghandi ಬೇಜಾರಾಗಲಿಕ್ಕೆ. ಎರಡನೇ ಕಾರಣ ಏನು ಅಂತಂದರೆ, ಒಂದಷ್ಟು ದಿನಗಳ ನಂತರ ಇದ್ದಕ್ಕಿದ್ದಂತೆ ಡಿ ಕೆ ಶಿವಕುಮಾರ್ ಅವರು ದಿಢೀರಾಗಿ ಪರಪ್ಪನ ಅಗ್ರಹಾರ ಒಂದು ಏನಿದೆ ಜೈಲಿದೆ, ಆ ಜೈಲ್ಗೂ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರಾದ ಇಬ್ಬರು ವಿನಯ್ ಕುಲಕರ್ಣಿ ಮತ್ತು ಚಿತ್ರದುರ್ಗದ ಶಾಸಕರಾಗಿರ್ತಕ್ಕಂಥ ಪಪ್ಪಿ ಅವರನ್ನ ಭೇಟಿಯಾಗಿ ಬಂದರು. ಅಲ್ಲಿ ಜನ ಹೇಳೋ ಪ್ರಕಾರ ಅಥವಾ ಆರೋಪಗಳ ಪ್ರಕಾರ ಅವರ ಸಹಿಯನ್ನ ತೆಗೆದುಕೊಂಡು ಬಂದರು, ನ ತಮಗೆ ಬೆಂಬಲವನ್ನು ಸೂಚಿಸುವಂತೆ ಸಹಿ ತೆಗೆದುಕೊಂಡು ಬಂದರು ಅನ್ನುವಂಥದ್ದು. ಹೀಗೆ ಒಂದು ಪಕ್ಷದ ಅಧ್ಯಕ್ಷರಾಗಿದ್ದುಕೊಂಡೇ ಪಕ್ಷದ ಒಂದು ನಿಶ್ಚಿತ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಮುಂಚೆನೆ ಶಾಸಕರ ಸಹಿ ಸಂಗ್ರಹ ಮಾಡೋದಿದೆಯಲ್ಲ, ಇದು ಪಕ್ಷ ವಿರೋಧಿ ಚಟುವಟಿಕೆ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಸಂದೇಶವನ್ನ ಹೈಕಮಾಂಡ್ ನಾಯಕರಿಗೆ ಇದು ಸಾರ್ತು. ಇದು ಡಿ ಕೆ ಶಿವಕುಮಾರ್ ಮಾಡಿದ ಎರಡನೇ ತಪ್ಪು ಅನ್ನುವಂಥದ್ದು ಈಗ ಕನ್ಸಿಡರ್ ಆಗಿದೆ. ಇದಲ್ಲದೆ ಡಿ ಕೆ ಶಿವಕುಮಾರ್ ಮತ್ತೊಂದು ದೊಡ್ಡ ಬ್ಲೆಂಡರನ್ನ ಮಾಡಿದರು, ಅಂದರೆ ದೊಡ್ಡ ತಪ್ಪನ್ನ ಮಾಡಿದ್ರು. ಅದು ಮೇಲಿಂದ ಮೇಲೆ ತಪ್ಪುಗಳನ್ನ ಮಾಡ್ತಾನೆ ಹೋದ್ರು ಅನ್ನುವಂಥದ್ದು. ಕೇವಲ ಎರಡು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಅಧಿಕೃತ ಖಾತೆಯಿಂದ ಒಂದು ಟ್ವೀಟನ್ನು ಮಾಡಿದರು. ಅದು ಸಿ ಎಂ ಸಿದ್ದರಾಮಯ್ಯನವರಿಗೂ ಎಚ್ಚರಿಕೆ ಕೊಟ್ಟ ಹಾಗಾಗಿತ್ತು. ಅದು ಎ ಐ ಸಿ ಸಿಯ ಹೈಕಮಾಂಡ್ ನಾಯಕರಿಗೂ ಕೂಡ ಎಚ್ಚರಿಕೆ ಕೊಟ್ಟ ಹಾಗಾಗಿತ್ತು. ಅವರ ಒಂದು ಮಾತು ಇಡೀ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಯಿತು, ದೊಡ್ಡ ಮಟ್ಟದ ಚರ್ಚೆ ಹುಟ್ಟಾಕ್ತು. ಅವ್ರು ಹೇಳಿದರು, ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದು ವಿಶ್ವದ ದೊಡ್ಡ ಶಕ್ತಿ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಮತ್ತೆ ಅದನ್ನೇ ಇಂಗ್ಲೀಷಿನಲ್ಲಿ ಟ್ವೀಟ್ ಮಾಡಿರ್ತಕ್ಕಂಥದ್ದು word power is world power ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ನಮ್ಮ ಮಾತಿನ ತೂಕ ಏನಿದೆ, ಆ ಶಕ್ತಿ ಏನಿದೆ, ಅದು ಇಡೀ ವಿಶ್ವದ ಶಕ್ತಿ ಇದ್ದಂತೆ ಅನ್ನುವಂಥದ್ದು. ಅಂದರೆ ಇಂಡೈರೆಕ್ಟ್ ಆಗಿ ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ಳಿ ಅನ್ನುವಂಥ ಮಾತನ್ನು ಹೈಕಮಾಂಡ್ಗೆ ಚಾಲೆಂಜ್ ಮಾಡಿಬಿಟ್ರಾ ಅನ್ನುವಂಥ ಅನ್ನೋಷ್ಟರ ಮಟ್ಟಕ್ಕೆ ಡಿ ಕೆ ಶಿವಕುಮಾರ್ ಅವರು ಮಾಡಿದರು. ಅದರ ನಂತರ ಸಿ ಎಂ ಕಡೆಯಿಂದಲೂ ಕೂಡ ಅವರು ಮಾಡಿರ್ತಕ್ಕಂಥ ಮಾತು ಉಳಿಸ್ಕೊಂಡಿದ್ದೀವಿ ಅಂತ ಹೇಳುವಂಥ ಕ್ಲಾರಿಫಿಕೇಶನ್ ಕೊಡುವಂಥ ಒಂದು ಗ್ಯಾರಂಟಿಗಳ ಬಗ್ಗೆ ಪ್ರಸ್ತಾಪ ಮಾಡುವಂಥ ರೀಟ್ವೀಟ್ ಬಂತು. ಹಾಗಾಗಿ ಇದು ಮೂರನೇ ದೊಡ್ಡ ತಪ್ಪಾಗಿ, ಅಂದರೆ ಟ್ವೀಟ್ ಮಾಡಿದರು. ಆಮೇಲೆ ಇನ್ನೊಂದು ತಪ್ಪು ಕೆಲಸ ಮಾಡಿದ ಡಿ ಕೆ ಶಿವಕುಮಾರ್ ಏನು ಅಂದರೆ, ಟ್ವೀಟ್ ಮಾಡೋದೇನೋ ಮಾಡಿದರು, ಮಧ್ಯಾಹ್ನದ ತನಕ ಎಲ್ಲ ಮಾಧ್ಯಮಗಳಲ್ಲಿ ಎಲ್ಲ ಅದರ ಬಗ್ಗೆ ಚರ್ಚೆ ನಡೆದಾದ್ಮೇಲೆ ಮಧ್ಯಾಹ್ನದಷ್ಟೊತ್ತಿಗೆ ಅದು ನನಗೆ ಗೊತ್ತೇ ಇಲ್ಲ, ನಾನು ಮಾಡೇ ಇಲ್ಲ, ನಾನು ಆ ಥರದ್ದು ಯಾವ ಟ್ವೀಟು ಮಾಡಿಲ್ಲ ಅಂತಂದು ಹೇರಿ ಪಲಾಯನವಾದ ಮಾಡಿದರು. ಈ ತರಹದ ಪಲಾಯನವಾದ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಹೈಕಮಾಂಡನ್ನು ಕೆರಳಿಸಿದೆ. ಈ ಟ್ವೀಟ್ ಅಸ್ತ್ರ ಇದೆಯಲ್ಲ, ಇದು ಡಿ ಕೆ ಶಿವಕುಮಾರ್ ಅವರು ಮಾಡಿರ್ತಕ್ಕಂಥ ಮೂರನೇ ತಪ್ಪು. ಇನ್ನು ನಾಲ್ಕನೇ ತಪ್ಪು, ಅದು ಇದಕ್ಕಿಂತ ದೊಡ್ಡ ಮಟ್ಟದ ಕಾಂಗ್ರೆಸ್ ಸರ್ಕಾರದಲ್ಲಿ ಕಂದಕವನ್ನು ಹುಟ್ಟು ಹಾಕಲಿಕ್ಕೆ ಕಾರಣವಾಯಿತು. ಅದೇನು ಗೊತ್ತಾ, ಒಕ್ಕಲಿಗರ ಸಂಸ್ಥಾನದ ದೊಡ್ಡ ಸ್ವಾಮೀಜಿ ಆಗಿರ್ತಕ್ಕಂಥ ಶ್ರೀ ನಿರ್ಮಲಾನಂದ ಶ್ರೀಗಳಲ್ಲವರು ಡಿ ಕೆ ಶಿವಕುಮಾರ್ ಪರವಾಗಿ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಟ್ಟರು. ಬೇರೆ ಸಮುದಾಯದವರು ಸುಮ್ಮನಿರ್ತಾರಾ? ಅದರ ಬೆನ್ನಲ್ಲೇ ಕುರುಬ ಸಮುದಾಯದ ಮಹಾಸ್ವಾಮೀಜಿಗಳು ಕೂಡ ಬಂದು ಅವರು ಈ ಹೇಳಿಕೆಯನ್ನು ಕೊಟ್ಟರು. ಅದರ ನಂತರ ದಲಿತ ಸ್ವಾಮೀಜಿಗಳು ಬಂದರು, ಅದರ ನಂತರ ನಾಯಕ ಸ್ವಾಮೀಜಿಗಳು ಕೂಡ ಬಂದರು, ನಮ್ಮ ಒಂದು ಸಮುದಾಯದ ನಾಯಕರಿಗೆ ಬೇಕು ಅನ್ನುವಂಥದ್ದು. ಅಂದರೆ ಸಮುದಾಯ ಸಮುದಾಯ ನಡುವಿನ ದ್ವೇಷಮಯ ವಾತಾವರಣ ನಿರ್ಮಾಣ ಆಗಲಿಕ್ಕೆ, ಸ್ಪರ್ಧೆ ಉಂಟಾಗಲಿಕ್ಕೆ ಈ ಒಕ್ಕಲಿಗ ಸ್ವಾಮೀಜಿಗಳು ಬಂದು ಅವ್ರು ಹೇಳಿರ್ತಕ್ಕಂಥ ಮಾತು ಕತೆ ಅದು ಕಾರಣ ಆಯಿತು ಅನ್ನುವಂಥದ್ದು ಜನ ಹೇಳುವಂಥದ್ದು ಮತ್ತು ಹೈಕಮಾಂಡ್ಗೆ ಅರಿವಾಗಿರ್ತಕ್ಕಂಥದ್ದು. ಈ ಒಕ್ಕಲಿಗ ಸ್ವಾಮೀಜಿಗಳು ಬಂದು ಏನು ಹೇಳಿದ್ರು, ಈ ಥರ ಸ್ಟೇಟ್ಮೆಂಟ್ ಕೊಟ್ಟರು, ಅದರ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಒತ್ತಾಸೆ ಇದೆ, ಅವರ ಪ್ರೇರಣೆ ಇದೆ ಅನ್ನುವಂಥ ಮಾತು ಚರ್ಚೆ ಈಗ ಎಲ್ಲೆಡೆಯಿಂದಲೂ ಕೇಳಿ ಬರ್ತಾ ಇದೆ. ಇದು ಈ ನಾಲ್ಕನೇ ಕಾರಣ ಡಿ ಕೆ ಶಿವಕುಮಾರ್ ಅವರ ಮೇಲೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬೇಸರ ಪಟ್ಟುಕೊಳ್ಳಿಕ್ಕೆ ಕಾರಣ ಆಯಿತು. ಇದು ವಿಶ್ ರಾಜ್ಯ ಮಟ್ಟದಲ್ಲಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಚರ್ಚೆಗೆ. ಇನ್ನು ಐದನೇ ಕಾರಣ ಏನು ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಮೇಲೆ ಬೇಜಾರಾಗಲಿಕ್ಕೆ ಅಂತಂದರೆ, ಕೇವಲ ನಿರ್ಮಲಾನಂದ ಶ್ರೀಗಳಷ್ಟೇ ಅಲ್ಲ, ಒಕ್ಕಲಿಗ ಸ್ವಾಮೀಜಿಗಳಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ಹಿಂದಿರ್ತಕ್ಕಂಥ ಸ್ವಾಮೀಜಿಗಳಷ್ಟೇ ಅಲ್ಲ, ಒಕ್ಕಲಿಗ ಸಂಘದವರು ಕೂಡ, ಸಂಘಟನೆಗಳು ಕೂಡ ಡಿ ಕೆ ಶಿವಕುಮಾರ್ ಪರವಾಗಿ ನಿಂತ್ಕೊಂಡು ದೊಡ್ಡ ಮಟ್ಟದ ಆಗ್ರಹವನ್ನು ಮಾಡೋದಕ್ಕೆ ಶುರುವಾಯಿತು. ಇತ್ತ ಕಡೆ ಅಹಿಂದ ಒಂದು ಸಂಘಟನೆಯವರು ಕೂಡ ಬಂದು ಇಲ್ಲ, ಸಿದ್ದರಾಮಯ್ಯನವರೇ ಮುಂದುವರಿಬೇಕು, ಅವರು ಹೆಚ್ಚು ಕೆಲಸವನ್ನು ಮಾಡಿದ್ದಾರೆ ಮತ್ತು ಅರ್ಹರಿದ್ದಾರೆ ಅನ್ನುವಂಥ ತಾಳಮೇಳ ಮಾಡಿಕೊಳ್ಳುವಂಥ, ಯಾರು ಹೆಚ್ಚು ಯಾರು ಕಡಿಮೆ, ಇವರು ಇವರಿಂದ ಪಕ್ಷ ಉಳಿದಿದೆ, ಇವರಿಂದ ಪಕ್ಷ ಮುನ್ನಡೀತಾ ಇದೆ ಅನ್ನುವಂಥ ಸ್ಪರ್ಧೆಗೆ ಈಡಾಗುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಅಹಿಂದ ನಾಯಕರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ರು, ಎಲ್ಲಿ ಒಕ್ಕಲಿಗರ ಮತಗಳು ಎಷ್ಟು ಬಿದ್ದಿದ್ದಾವೆ, ಶೇಕಡ ಎಪ್ಪತ್ಮೂರರಷ್ಟು ಒಕ್ಕಲಿಗ ಮತಗಳು ಈ ಕಳೆದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದ ಪಾಲಾಗಿವೆ. dkshivakumar ಅವರು ಒಕ್ಕಲಿಗರ ಅನಭಿಷಿಕ್ತ ನಾಯಕ ಅಂತಾನೆ ಆಗಿದ್ದರೆ ಯಾಕೆ ಎಪ್ಪತ್ಮೂರು ಪರ್ಸೆಂಟ್ ಅಷ್ಟು ಮತಗಳು ಜೆ ಡಿ ಎಸ್ಗೆ ಹೋದ್ವು ಅನ್ನುವಂಥ ಪ್ರಶ್ನೆಯನ್ನ ಮಾಡಿರ್ತಕ್ಕಂಥದ್ದು. ಇದೇ ವೇಳೆ ಅವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳು ಅಹಿಂದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಪರವಾಗಿ ಅಹಿಂದ ಮತಗಳು ಸುಮಾರು ಎಪ್ಪತ್ತ ನಾಲ್ಕರಷ್ಟು ಅಹಿಂದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿವೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ನೋಡಿ ವೀಕ್ಷಕರೇ, ಇಲ್ಲಿ ಒಕ್ಕಲಿಗ ಮತಗಳು ಒಂದು ಸಮುದಾಯದ ಮತಗಳು ಬರ್ತಾ ಇದ್ದಾವೆ ವರ್ಸಸ್ ಅಹಿಂದ ಮತಗಳು. ಅಂದರೆ ಅಲ್ಪಸಂಖ್ಯಾತ, ದಲಿತ, ಹಿಂದುಳಿದ ವರ್ಗ ಈ ಎಲ್ಲ ಮತಗಳು ಕೂಡ ಸಿದ್ದರಾಮಯ್ಯನವರ ಪರವಾಗಿ ಇವೆ ಅನ್ನೋದನ್ನ ಇವರು ಹೇಳೋದಕ್ಕೆ ಹೊರಟಿರ್ತಕ್ಕಂಥದ್ದು. ಈ ಐದೂ ಕಾರಣಗಳಿಂದ ಸ್ವತಃ ಸೋನಿಯಾ ಗಾಂಧಿ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಪಕ್ಷವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ ಅನ್ನುವಂಥ ಬೇಸರ ಕೂಡ ಇದೆ. ಈಗಾಗಲೇ ಬಿಜೆಪಿ ಹೇಳ್ತಾನೆ ಬರ್ತಾ ಇದೆ, ಕಾಂಗ್ರೆಸ್ ಕೋ ದೇಶ ಸೆ ಹಟಾವೋ ಅನ್ನುವಂಥ ಒಂದು ಕೂಗನ್ನ ಅದು ಎಬ್ಬಿಸ್ತಾ ಇದೆ. ಅಂದರೆ ಇಡೀ ದೇಶದಿಂದ ಕಾಂಗ್ರೆಸ್ಸನ್ನು ನಿರ್ಮೂಲನ ಮಾಡಬೇಕು, ಮಾಡ್ತೀವಿ ಅಂತಲೇ ಹೇಳ್ತಾ ಬರ್ತಾ ಇದೆ. ಈ ಹಂತದಲ್ಲಿ ಬಿಹಾರ್ ಸೋಲಿನ ನಂತರ ಕೇವಲ ದೇಶದ ಎರಡು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರ ಇರ್ತಕ್ಕಂಥದ್ದು, ತೆಲಂಗಾಣ ಮತ್ತು ಕರ್ನಾಟಕ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಿಗೆ ಹಾಕಿರ್ತಕ್ಕಂಥ ಇಲ್ಲಿನ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರೇ ಆಗಿರ್ತಕ್ಕಂಥ dkshivakumar ಅವರು ನೇರವಾಗಿ ಅಲ್ಲದೆ ಇದ್ದರು ಅವರ ಹೆಸರನ್ನ ಹೇಳ್ಕೊಂಡು ಇಡೀ ಪಕ್ಷದ ರಾಷ್ಟ್ರಮಟ್ಟದಲ್ಲೂ ಪಕ್ಷದ ವರ್ಚಸ್ಸು ಹಾಳಾಗಿರ್ತಕ್ಕಂಥದ್ದು ಸೋನಿಯಾ ಗಾಂಧಿಯವರ ಬೇಸರಕ್ಕೆ, ಬೇಜಾರಿಗೆ ಮುಖ್ಯ ಕಾರಣವಾಗಿ ಮಾರ್ಪಟ್ಟಿದೆ. ಈ ಐದು ಕಾರಣಗಳು dkshivakumar ಅವರನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಿವೆ. ಈ ಐದು ಕಾರಣಗಳಿಂದ dkshivakumar ಅವರ ಮೇಲೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಒಂದು ಹಂತಕ್ಕೆ ಖರ್ಗೆ ಅವರು ಕೂಡ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ದೆಹಲಿಯ ಮೂಲಗಳಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈಗ ಶತಾಯಗತಾಯ ನಾನು ಸಿ ಎಂ ಆಗಲೇಬೇಕು ಅಂತ ಪಟ್ಟು ಹಿಡಿದಿರ್ತಕ್ಕಂಥ dkshivakumar ಅವರಿಗೆ ಈ ಹೈಕಮಾಂಡ್ನ ಬೇಸರ ಏನಿದೆ ಅದು ತಡೆ ಒಡ್ಡುತ್ತಾ ಅಥವಾ ಇದೆಲ್ಲವನ್ನು ಮರೆತು ಪಕ್ಷದ ಒಂದು ನಿಷ್ಠಾವಂತ ಕಟ್ಟಾಳು ಅನ್ನುವಂಥ ಒಂದು ಲೇಬಲ್ನ ಮೇಲೆ dkshivakumar ಅವರಿಗೆ ಅವಕಾಶವನ್ನು ಸಿ ಎಂ ಗಿರಿಯನ್ನು ಕೊಡ್ತಾರಾ ಅಥವಾ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸ್ತಾರಾ? ಯಾಕಂದರೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಡಿ ಕೆ ಶಿವಕುಮಾರ್ಗಿಂತ ಮತ್ತು ಸಿದ್ದರಾಮಯ್ಯನವರಿಗಿಂತಲೂ ಹೆಚ್ಚಿನದಾಗಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸಿನ ಮೇಲೆ ದೊಡ್ಡ ಮಟ್ಟದ ವಾಗ್ದಾಳಿಯಾಗಿದೆ. ರಾಷ್ಟ್ರೀಯ ಸುದ್ದಿವಾಹಿನಿಗಳು ಕೂಡ ತಮ್ಮ ಬಹುದೊಡ್ಡ ಮೇಜರ್ ನ್ಯೂಸ್ ಏನೋ ಅನ್ನೋ ಥರದಲ್ಲಿ ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಪ್ರಸಾರ ಮಾಡ್ತಾ ಇವೆ. ಈ ಹಂತದಲ್ಲಿ ಅದು ಯಾವ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ, ಯಾರಿಗೆ ಕಹಿ ಯಾರಿಗೆ ಸಿಹಿ ಸಿಗುತ್ತೆ ಅನ್ನುವಂಥದ್ದು ಭಾನುವಾರವೇ ಗೊತ್ತಾಗಲಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಮುಂದಿನ ಮತ್ತೊಂದು ವಿಶೇಷ ವಿಷಯದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.